ಲೋಕಸಭಾ ಚುನಾವಣೆ ಸಂಬಂಧ ಕಾಂಗ್ರೆಸ್ ಪಕ್ಷದಲ್ಲೂ ಭಾರಿ ಚಟುವಟಿಕೆಗಳು ನಡೀತಾವೆ. ಸಮನ್ವಯ ಸಮಿತಿ ಅಧ್ಯಕ್ಷ Siddaramaiah ಫುಲ್ ಅಲರ್ಟ್ ಆಗಿದ್ದಾರೆ. ಅದರಲ್ಲೂ ತವರು ಕ್ಷೇತ್ರ ಮೈಸೂರನ್ನು ಉಳಿಸ್ಕೊಂಡು ದೋಸ್ತಿ ಅಭ್ಯರ್ಥಿಯನ್ನ ಗೆಲ್ಲಿಸ್ಕೊಳ್ಳೋದ್ರಲ್ಲೇ ಫುಲ್ ಬಿಸಿ. ಈ ಕಡೆ ತುಮಕೂರು ಕ್ಷೇತ್ರಕ್ಕೋಸ್ಕರ ಹಾಲಿ ಸಂಸದ ಮುದ್ದಹನುಮೇಗೌಡ ಜೊತೆ ಉಪಮುಖ್ಯಮಂತ್ರಿ ಪರಮೇಶ್ವರ್ ಪ್ರಯತ್ನವನ್ನ ಮುಂದುವರೆಸಿದ್ದಾರೆ.
ಎರಡು ಸಾವಿರದ ಹತ್ತೊಂಬತ್ತರ ಸಂಸತ್ ಚುನಾವಣೆ ಜೆಡಿಎಸ್ ವರಿಷ್ಠ ದೇವೇಗೌಡರಿಗೆ ಎಷ್ಟು ಮುಖ್ಯವೋ ಸಮನ್ವಯ ಸಮಿತಿ ಅಧ್ಯಕ್ಷ Siddaramaiah ರಿಗೂ ಅಷ್ಟೇ ಇಂಪಾರ್ಟೆಂಟ್. ಈ ಕಾರಣಕ್ಕೆ ಸಖತ್ ಗ್ರೌಂಡ್ ವರ್ಕ್ ಮಾಡ್ತಿದ್ದಾರೆ. ರಾಜ್ಯ ಗುಪ್ತಚರ ಇಲಾಖೆ ಮಾಹಿತಿ ನಂಬದೆ ತಮ್ಮದೇ ಆಪ್ತರ ಮೂಲಕ ವರದಿಗಳನ್ನ ತರಿಸ್ಕೊಂಡು ತಂತ್ರಗಳನ್ನ ಹೆಣೆದು ರಣತಂತ್ರಗಳನ್ನ ರಚಿಸುತ್ತಿದ್ದಾರೆ. ಆದರೆ Siddaramaiah ರ ಆಕಾಂಕ್ಷೆ ಅಭೀಪ್ಸೆಗಳಿಗೆ ವಿರುದ್ಧವಾಗಿ ಆಪ್ತರು ರಿಪೋರ್ಟ್ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತದೆ. ಕಾಂಗ್ರೆಸ್ ಎಷ್ಟು ಸ್ಥಾನ ಗೆಲ್ಲಬಹುದು ಅನ್ನೋ ಉತ್ತರಕ್ಕಾಗಿ ನಡೆದ ಸಮೀಕ್ಷೆ ಕೈಪಾಳ್ಯದಲ್ಲಿ ಅಲೆ ಎಬ್ಬಿಸಿದೆ. ಅಂದಹಾಗೆ ವರದಿ ಏನ್ ಹೇಳುತ್ತೆ ಅಂತ ನೋಡೋದಾದ್ರೆ, Siddaramaiah ತಮ್ಮ ನಂಬಿಕಸ್ಥರ ಮೂಲಕ ತರಿಸಿದ ವರದಿ ಪ್ರಕಾರ ಭಾರತೀಯ ಜನತಾ ಪಾರ್ಟಿಗೆ ಹೆಚ್ಚಿನ ಲಾಭ ಅಂತ ಹೇಳಲಾಗ್ತದೆ. ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಕೇವಲ ಒಂಬತ್ತು ಅಥವಾ ಹತ್ತು ಕ್ಷೇತ್ರಗಳಲ್ಲಿ ಮಾತ್ರ ಕಾಂಗ್ರೆಸ್ ಅಭ್ಯರ್ಥಿಗಳಿಗೆ ಅನುಕೂಲವಂತೆ. ಉಳಿದಂತೆ ಎರಡು ಕ್ಷೇತ್ರಗಳಲ್ಲಿ ದಳಪತಿಗಳ ಕಮಾಲ್ ನಡೆಯಲಿದ್ದು, ದೋಸ್ತಿಗಳು ಕೇವಲ ಹನ್ನೆರಡು ಅಥವಾ ಹದಿಮೂರು ಕ್ಷೇತ್ರಗಳಿಗೆ ಮಾತ್ರ ಗೆಲುವಿನ ನಗೆ ಬೀರಬಹುದು ಅಂತ ಹೇಳಿರೋದು Siddaramaiah ರ ನಿದ್ದೆಗೆ ಕನ್ನ ಬಿದ್ದಿದೆ. ಬಿಜೆಪಿಗೆ ಹದಿನಾರರಿಂದ ಹದಿನೆಂಟು ಕ್ಷೇತ್ರಗಳು ಫೇವರ್ ಆಗಿರೋ ಕಾರಣಕ್ಕೆ ಗೆಲುವಿನ ತಂತ್ರ ಮತ್ತು ಮಂತ್ರ ಪಠಿಸೋದಕ್ಕೆ ದೋಸ್ತಿಗಳು ಮುಂದಾಗಿದ್ದಾರೆ. ಅಚ್ಚರಿ ಅಂತಂದ್ರೆ ಐದು ಕ್ಷೇತ್ರಗಳಲ್ಲಿ ಜೆಡಿಎಸ್ಗೆ ಗೆಲ್ಲುವ ಅಭ್ಯರ್ಥಿಗಳ ಕೊರತೆ ಉಂಟಾಗಿದೆಯಂತೆ. ಮತ್ತೊಂದು ವಿಷಯ ಅಂದ್ರೆ ದೋಸ್ತಿಗಳ ಎಡವಟ್ಟು ಚುನಾವಣೆಯಲ್ಲಿ ಬಿಜೆಪಿಗೆ ಲಾಭವಾಗಬಹುದು ಅನ್ನೋ ಮಾಹಿತಿ. ಅಂದ್ರೆ ಬೆಂಗಳೂರು ಉತ್ತರ ಮತ್ತು ತುಮಕೂರು ಕ್ಷೇತ್ರಗಳಲ್ಲಿ ಯಾರಿಗೆ ದೋಸ್ತಿ ಟಿಕೆಟ್ ಅನ್ನೋ ಗೊಂದಲ ಬಿಜೆಪಿಗೆ ಪ್ಲಸ್ ಆಗಿದೆಯಂತೆ. ಅಲ್ಲಿಗೆ ಕೇಸರಿ ನಾಯಕರು ಒಂದ್ ಹಂತಕ್ಕೆ ನಿಟ್ಟುಸಿರು ಬಿಟ್ಟಿದ್ದಾರೆ. ಈ ಕಡೆ ಆಗಿದ್ದೆಲ್ಲ ಆಗ್ಲಿ, ನನಗೆ ತುಮಕೂರು ಕ್ಷೇತ್ರ ಬಿಟ್ಕೊಡಿ, ನನ್ನ ತವರು ಕ್ಷೇತ್ರದ ಮತದಾರರ ಮುಂದೆ ಮುಖ ಹೇಗ್ ತೋರಿಸ್ಲಿ ಅಂತ ಪರಮೇಶ್ವರ್ ಮತ್ತು ಮುದ್ದಹನುಮೇಗೌಡ ಫುಲ್ ತಲೆಬಿಸಿ ಮಾಡ್ಕೊಂಡಿದ್ದಾರೆ. ಸತತ ಎರಡನೇ ದಿನದಿಂದಲೂ ಲಾಬಿ ನಡೆಸಿ ಡೆಲ್ಲಿಗೆ ತೆರಳಿ ಹೈಕಮಾಂಡ್ ಜೊತೆಗೂ ಮಾತುಕತೆಗೆ ಮುಂದಾಗಿದ್ದಾರೆ. ಹಾಲಿ ಕಾಂಗ್ರೆಸ್ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಕೊಟ್ಟಿರೋದಕ್ಕೆ ಡಿಸಿಎಂ ಪರಂ ಅಕ್ಷರಶಃ ಕೆಂಡ ಕಾರ್ತಿದ್ದಾರೆ. ತುಮಕೂರು ಕ್ಷೇತ್ರ ಉಳಿಸಿಕೊಳ್ಳೋಕೆ ಕೊನೆ ಕಸರತ್ತು ನಡೆಸ್ತಿರೋ ಉಪಮುಖ್ಯಮಂತ್ರಿ ಶೀಘ್ರ ಡೆಲ್ಲಿ ಫ್ಲೈಟ್ ಏರಲಿದ್ದಾರೆ. ಪರಂಗೆ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಹಾಲಿ ಸಂಸದ ಕೂಡ ಸಾಥ್ ನೀಡ್ತಿದ್ದಾರೆ.
ಇಲ್ಲ, ನಾನು ಅಲ್ಲಿ ಡೆಲ್ಲಿಗೂ ಕೂಡ ಮುದ್ದಹನುಮೇಗೌಡರು ಬಂದಿದ್ದರು. ಅವರು ಕರ್ಕೊಂಡೋಗಿ ನಾನು ಅಲ್ಲಿ ಆರ್ಗನೈಸೇಷನ್ ಸೆಕ್ರೆಟರಿ ವೇಣುಗೋಪಾಲ್ ಅವರಿಗೂ ಕೂಡ ಭೇಟಿ ಮಾಡಿಸಿದ್ದೇನೆ. ನಾನು ಕೂಡ ಮನವಿ ಮಾಡ್ಕೊಂಡಿದ್ದೇನೆ. ಸಿಟ್ಟಿಂಗ್ ಮೆಂಬರ್ ಇದ್ದಾರೆ, ಅವರಿಗೆ ತಪ್ಪಿಸಬಾರ್ದು ಅಂಥೇಳಿ ಸೆಟ್ ರೈಟ್ ಆಗುತ್ತಂತಕ್ಕಂಥ ಸಾಧ್ಯತೆ ಕಾಣ್ತದೆ.
ಈ ಡೆವಲಪ್ಮೆಂಟ್ ಮಧ್ಯೆ ಅಸಮಾಧಾನಿತರ ಮನವೊಲಿಸಲು ಕೈ ನಾಯಕರು ಮುಂದಾಗಿದ್ದು, ಪರಮೇಶ್ವರ್ ನಿವಾಸಕ್ಕೆ ಕೆಪಿಸಿಸಿ ಅಧ್ಯಕ್ಷ ದಿನೇಶ್ ಗುಂಡೂರಾವ್ ಭೇಟಿ ನೀಡಿದ್ರು. ಈ ಟೈಮ್ನಲ್ಲಿ ಹಾಲಿ ಸಂಸದ ಮುದ್ದಹನುಮೇಗೌಡರಿಗೆ ಸೂಕ್ತ ಸ್ಥಾನಮಾನ ಕೊಡಿಸೋ ಭರವಸೆ ನೀಡಿದ್ದಾರಂತೆ.
ಅಸಮಾಧಾನ ಅಂತ ಏನು ಹೇಳಿಲ್ಲ ಅವರು, ಅಸಮಾಧಾನ ಅಂತ ಹೇಳೋಕ್ಕಾಗಲ್ಲ. ಅವರ ಒಂದು ಸಲಹೆ ಕೊಟ್ಟಿದ್ದಾರೆ. ಯಾಕೆಂದರೆ ಸಿಟ್ಟಿಂಗ್ ಎಂ ಪಿಯಲ್ಲಿ ನಾವು ಈಗ ಒಬ್ಬರು ಒಬ್ಬರು ಮಾತ್ರ ನಾವು ಬಿಟ್ಟುವಂಥದ್ದು ಆಗಿರುವಂಥದ್ದು. ಅದಕ್ಕೋಸ್ಕರ ಯಾಕಂದರೆ ಮುದ್ದಹನುಮೇಗೌಡರ ಬಗ್ಗೆನೂ ಭಾಳ ಒಲವಿದೆ ಕ್ಷೇತ್ರದಲ್ಲಿ, ಗೆಲ್ಲುವಂಥ ಅಭ್ಯರ್ಥಿ ಅಂತ ನಮಗೂ ಕೂಡ ಗೊತ್ತಿತ್ತು, ಗೊತ್ತಿದೆ. ಆದರೆ ಈ ಒಂದು ತೀರ್ಮಾನದಲ್ಲಿ ಮೈತ್ರಿ ಸರ್ಕಾರದಲ್ಲಾದಾಗ ಇಂಥ ತೀರ್ಮಾನಗಳಾಗ್ತಕ್ಕಂಥದ್ದು ಇದೆ.
ಆದ್ರೆ ಅದೆಂಥ ಭರವಸೆ ಅನ್ನೋದು ಸದ್ಯಕ್ಕೆ ನಿಗೂಢ. ರಾಜ್ಯಸಭಾ ಸ್ಥಾನವೋ ಬೇರೆ ಸಂಸತ್ ಕ್ಷೇತ್ರವೋ ಗೊತ್ತಿಲ್ಲ. ಈಗಾಗಲೇ ಡೆಲ್ಲಿಲಿ ಬೀಡು ಬಿಟ್ಟಿರೋ ಮುದ್ದಹನುಮೇಗೌಡ ಟಿಕೆಟ್ಗಾಗಿ ಕಸರತ್ತು ಮುಂದುವರೆಸಿದ್ದಾರೆ. ಅಂದಹಾಗೆ ಕಾಂಗ್ರೆಸ್ಗೂ ನಮಗೂ ಸಂಬಂಧ ಇಲ್ಲ ಅನ್ನೋ ರೀತಿ ದೇವೇಗೌಡರ ಪದ್ಮನಾಭನಗರದ ನಿವಾಸದಲ್ಲಿ C M Kumaraswamy, H D Revanna ಗುಪ್ತ್ ಮೀಟಿಂಗ್ ನಡೆಸಿದ್ರು. ಮಧ್ಯರಾತ್ರಿ ಒಂದು ಗಂಟೆಯಿಂದ ಬೆಳಗಿನ ಜಾವ ಮೂರುವರೆ ತನಕ ಎರಡೂವರೆ ಗಂಟೆ ಸಭೆ ನಡೆದಿದೆ. ಇದರಲ್ಲಿ ತುಮಕೂರಿನಿಂದಲೇ ದೇವೇಗೌಡರ ಸ್ಪರ್ಧೆ ಅನ್ನೋ ಮಾತು ಕೇಳಿ ಬಂದಿದೆ. ಬೆಂಗಳೂರು ಉತ್ತರ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಶಾಸಕರ ಅಪಸ್ವರದ ಭಯಕ್ಕೆ ತುಮಕೂರು ಕ್ಷೇತ್ರವೇ ಸೇಫ್ ಅನ್ನೋ ನಿರ್ಧಾರಕ್ಕೆ ಬಂದಿದ್ದಾರೆ. ಜೊತೆಗೆ ಒಕ್ಕಲಿಗ ಸಂಸದನಿಗೆ ಟಿಕೆಟ್ ನಿರಾಕರಣೆ ಆರೋಪದಿಂದ ಮುಕ್ತರಾಗೋಕೆ ಕಲ್ಪತರು ನಾಡಿಂದ ಕಂಟೆಸ್ಟ್ ಹೆಚ್ಚು ಸೂಕ್ತ ಅನ್ನೋ ನಿರ್ಧಾರಕ್ಕೆ ಬರಲಾಗಿದೆಯಂತೆ. ಅಕಸ್ಮಾತ್ ದೇವೇಗೌಡರು ತುಮಕೂರಿಂದ ಹುರಿಯಾಳು ಆಗದಿದ್ರೆ ಕಾಂಗ್ರೆಸ್ಗೆ ಕ್ಷೇತ್ರ ಬಿಟ್ಕೊಡೋಕೆ ನಿರ್ಧರಿಸಿದ್ದಾರಂತೆ. ಇದು ಪರಂ ಮತ್ತು ಮುದ್ದಹನುಮೇಗೌಡರಿಗೆ ಕೊಂಚ ಸಂತಸ ಮೂಡೋಕೆ ಕಾರಣವಾಗಿದೆ. ಮತ್ತೊಂದು ಇಂಪಾರ್ಟೆಂಟ್ ವಿಷಯ ಅಂದ್ರೆ ಮೈಸೂರು ಲೋಕಸಭಾ ಕ್ಷೇತ್ರ. ಮೈಸೂರು ಕ್ಷೇತ್ರದ ಗೆಲುವು ಸಂಬಂಧ Siddaramaiah ತಮ್ಮ ನಿವಾಸದಲ್ಲಿ ದಿಢೀರ್ ಸಭೆ ನಡೆಸಿದ್ರು. ಹಾಲಿ ಮಾಜಿ ಕಾಂಗ್ರೆಸ್ ಶಾಸಕರು, ಟಿಕೆಟ್ ಆಕಾಂಕ್ಷಿ ವಿಜಯಶಂಕರ್ ಸೇರಿ ವಿವಿಧ ಮುಖಂಡರು ಭಾಗವಹಿಸಿದ್ರು. ಈ ಟೈಮ್ನಲ್ಲಿ ಪ್ರವಾಸೋದ್ಯಮ ಸಚಿವ ಸಾರಾ ಮಹೇಶ್ ಕೈಕೊಡೋ ಹೇಳಿಕೆಗೆ ಸಿದ್ದು ಗರಂ ಆದ್ರು. ಆದ್ರೆ ಮಾಜಿ ಸಚಿವ ಎಚ್ ಸಿ ಮಹದೇವಪ್ಪ ಮಾತ್ರ ಮಹೇಶ್ ಹೇಳಿಕೆ ಸಮರ್ಥನೆ ದಾಟಿಲಿ ಮಾತನಾಡಿದ್ರು. ಈ ಕಾರಣಕ್ಕೆ ಜೆಡಿಎಸ್ ಕೈಕೊಟ್ರೆ ಹೇಗೆ ಅನ್ನೋ ಅಳುಕು ಮಹಾದೇವಪ್ಪರನ್ನ ಕಾಡ್ತಿದೆ ಅಂತ ಹೇಳಲಾಗ್ತದೆ. ಅದೇನೇ ಇರ್ಲಿ, ಸಂಸತ್ ಚುನಾವಣೆಯಲ್ಲಿ ಮೋದಿಯನ್ನ ಕೆಳಗಿಳಿಸಬೇಕು, ರಾಹುಲ್ ಗಾಂಧಿಯನ್ನ ಗದ್ದುಗೆ ಮೇಲೆ ಕೂರಿಸಿ ಪ್ರಧಾನಿಯನ್ನಾಗಿ ಕಾಣಬೇಕು ಅನ್ನೋದು ಕಾಂಗ್ರೆಸ್ ಅಭೀಷ್ಟೆ. ಇದಕ್ಕಾಗಿ ಕಳೆದು ಕೂಡಿ ಅಳತೆ ತೂಗಿ ಹಲವು ತಂತ್ರಗಳನ್ನ ಹೆಣೀತಿದ್ದಾರೆ. ಆದ್ರೆ ಅಂತಿಮ ನಿರ್ಧಾರ ಮಾತ್ರ ಮತದಾರನ ಮೇಲಿದೆ. News desk T V five.